ನಮಸ್ಕಾರ ಎಲ್ಲರಿಗೂ, A.Manjula Gowri Channel ಎಲ್ಲರಿಗೂ ಸುಸ್ವಾಗತ. ಈಗ ಮಾವಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ನಾವು ಇವತ್ತೊಂದು ಮಾವಿನ ಹಣ್ಣಿನ ಕುಲ್ಫಿಯನ್ನು ಮಾಡ್ತಾ ಇದ್ದೀವಿ. ಬೇಗನೆ ಸುಲಭವಾಗಿ ಆಗುತ್ತದೆ ಹಾಗೂ ತುಂಬ ಚೆನ್ನಾಗಿರುತ್ತದೆ. ಏನೇನು ಬೇಕು ಅಂತ ನೋಡೋಣ. ಮಾವಿನ ಹಣ್ಣು, ಫುಲ್ ಕ್ರೀಮು ಹಾಲೊಂದು, ಹಾಗೂ ಗಟ್ ಫ್ಲಾಟ ಹಾಲು, ಗಟ್ಟಿ ಹಾಲು, ಆಮೇಲೆ ಇದು ಗೋಡಂಬಿ, ಬಾದಾಮಿ, ಪಿಸ್ತಾ ಸಣ್ಣ ಸಣ್ಣಗೆ ಹೆಚ್ಕೊಂಡಿದೆ, ಏಲಕ್ಕಿ ಪೌಡ್ರು. ಇದಕ್ಕೆ ಇದಕ್ಕೆ ಬೇಕಾಗಿರುವ ಸಾಮಗ್ರಿ. ಈಗ ಹಾಲನ್ನು ಹಾಕ್ಕೊಳ್ಳೋಣ. ಈಗ ಹಾಲು ಚೆನ್ನಾಗಿ ಬಾಯ್ಲಾಗಲಿ, ಅಷ್ಟರಲ್ಲಿ ಮಾವಿನ ಕುಯ್ಕೊಳ್ಳೋಣ. ನೋಡಿ, ಈ ರೀತಿ ಕುಯ್ಕೋಬೇಕು. ಈಗ ಮಾವಿನ ಹಣ್ಣು ತುದಿ ಕುಯ್ಕೊಂಡ್ಮೇಲೆ ಮಧ್ಯದ ವಾಟೆ ಮಾತ್ರ ತಕ್ಕೊಳ್ಳೋಣ. ನೋಡಿ, ಈ ಸ್ಪೂನ್ ಸಹಾಯದಿಂದ ನಾವು ತಕ್ಕೋಬೇಕು. ನೋಡಿ, ಈ ರೀತಿ ಸುತ್ತಲೂ ಹಿಂಗೆ ಮಾಡ್ಕೊಂಡು ವಾಟೆನ ತಕ್ಕೋಬೇಕು. ಈಗ ಫ್ರೆಶ್ ಕ್ರೀಮ್ನ ಹಾಕ್ಕೊಳ್ಳೋಣ ಹಾಲಿಗೆ. ಈಗ ಮಿಕ್ಸ್ ಮಾಡೋಣ. ನೋಡಿ, ಏಲಕ್ಕಿ, ಗೋಡಂಬಿ, ಬಾದಾಮಿ, ಪಿಸ್ತಾ ಹಾಕ್ಕೊಳ್ಳೋಣ. ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದಕ್ಕೆ ಸಕ್ಕರೆ ಹಾಕ್ತಿಲ್ಲ, ಇದೆಲ್ಲ ನ್ಯಾಚುರಲ್ ಸ್ವೀಟ್ ಇರೋದ್ರಿಂದ. ಇದು ಶುಗರ್ ಇರೋರು ಕೂಡ ಈ ಕುಲ್ಫಿನ ತಿನ್ಬೋದು. ಯಾವುದೇ ರೀತಿ ಸಕ್ಕರೆ ಆ್ಯಡ್ ಮಾಡಿಲ್ಲ ಇದರಲ್ಲಿ. ನೋಡಿ, ಚೆನ್ನಾಗಿ ಬಾಯ್ಲ್ ಆಗಿದೆ. ಈಗ ಇದು ಸ್ಟವ್ ಆಫ್ ಮಾಡ್ಕೊಂಡು ಇದು ತಣ್ಣಗಾಗಲಿ. ಈಗ ತಣ್ಣಗಾಗಿದೆ. ಈಗ ಮ್ಯಾಂಗೋಗೆ ಹಾಕ್ಕೊಳ್ಳೋಣ. ಇದ್ರ ತುಂಬ ಹಾಕ್ಕೊಂಡು ಈಗ ಇದ್ರ ಕ್ಯಾಪ್ನ ಮುಚ್ಚೋಣ. ಈಗ ಮ್ಯಾಂಗೋ ಕುಲ್ಫಿನ ಫ್ರೀಜರಲ್ಲಿ ಇಡೋಣ. ಒಂದು ಆರು ಅವರ್ ಇಟ್ಟರೆ ಸಾಕು. ಆರು ಅವರು ಫ್ರೀಜರಲ್ಲಿ ಇಕ್ಕೋಣ. ಆಮೇಲೆ ತೆಗೆದು ನೋಡೋಣ, ಚೆನ್ನಾಗಾಗಿರುತ್ತೆ ಮ್ಯಾಂಗೋ ಕುಲ್ಫಿ. ನೋಡಿ, ಫ್ರಿಜ್ಜಲ್ಲಿ ಇಕ್ಕಿ ತೆಗೆದಿದೆ, ಎಲ್ಲ ಗಟ್ಟಿಗಾಗಿದೆ. ಈಗ ಮೊದಲಿಗೆ ಇದರ ಚಿಪ್ಪೆನ ರಿಮೂವ್ ಮಾಡ್ಕೊಳ್ಳೋಣ. ಈಗ ಒಂದು ತಗೊಂಡು ಮೊದಲಿಗೆ ಚಿಪ್ಪೆನ ರಿಮೂವ್ ಮಾಡ್ಕೋಬೇಕು. ನೋಡಿ, ಈ ರೀತಿ. ನೋಡಿ, ಎಲ್ಲ ರಿ ಚಿಪ್ಪೆನ ರಿಮೂವ್ ಮಾಡ್ಕೊಂಡಾಗಿದೆ. ಈಗ ಪೀಸಸ್ ಮಾಡ್ಕೊಳ್ಳೋಣ.
ನೋಡಿ, ಮನೆಯಲ್ಲೇ ಸುಲಭವಾಗಿ ಮ್ಯಾಂಗೋ ಕುಲ್ಫಿನ ಮಾಡ್ಕೋಬೋದು. ಇದರಲ್ಲಿ ಸಕ್ಕರೆ ಆಗಲಿ ಆಮೇಲೆ ಬೆಲ್ಲ ಆಗಲಿ ಆ್ಯಡ್ ಮಾಡಿಲ್ಲ. ಇದು ಒಂದು ರೀತಿ ಶುಗರ್ ಫ್ರೀ ಮ್ಯಾಂಗೋ ಕುಲ್ಫಿ ಅಂತ ಕೂಡ ಕರಿಬೋದು. ಎಲ್ಲರಿಗೂ ಇಷ್ಟ ಆಗುತ್ತೆ. ಶುಗರ್ ಇರೋರು ಕೂಡ ಇದನ್ನು ತಿನ್ಬೋದು, ಏನೂ ಆಗಲ್ಲ, ತುಂಬ ಚೆನ್ನಾಗಿರ್ತದೆ. ಈಗ ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ. ಸೂಪರಾಗಿ ಬೊಂಬಾಟಾಗಿದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ. ಈಗ ಮ್ಯಾಂಗೋ ಸೀಸನ್ ಕೂಡ ಮ್ಯಾಂಗೋ ಕುಲ್ಫಿ ಎಮ್ಮೆಯಾಗಿ ಡಿಲಿಷಿಯಸ್ ಆಗಿದೆ. ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ಕೂಡ ಈ ಕುಲ್ಫಿ ತುಂಬ ಇಷ್ಟ ಆಗುತ್ತದೆ. ಅದ್ರ ಅದರಲ್ಲೂ ಕೂಡ ಇದು ಹೋಮ್ ಮೇಡ್ ಆಗಿರೋದ್ರಿಂದ ಒಳ್ಳೆಯ ಫ್ರೆಶ್ ಟೇಸ್ಟ್ ಕೂಡ ಇದೆ. ನೀವು ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬರೆಯೋದನ್ನ ಮರೆಯದಿರಿ. ನಮ್ಮ ಚಾನಲ್ಗೆ ಹೊಸ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋದಕ್ಕೆ ಶೇರ್ ಮಾಡಿ. Thank you for watching. ಸೂಪರಾಗಿದೆ.